Audio Jungle.
ಇವನಾರವ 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 ದೆನ್ನನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ದೆನಸಿರಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗದೆನನಿಸಯ್ಯ. ಶ್ರೀ ಭದ್ರೇಶ್ವರ ಜ್ಞಾನ ಯೋಗಾಶ್ರಮ ಶ್ರೀ ಸದ್ಗುರು ವೇದ ಪಂಡಿತ ಭದ್ರೇಶ್ವರ ಮಹಾಸ್ವಾಮೀಜಿಯವರ ಮೂವತ್ತೈದನೇ ಪುಣ್ಯಾರಾಧನೆ ಉತ್ಸವ ಕಾರ್ಯಕ್ರಮದ ಅಂಗವಾಗಿ ತ್ರಿವಿಧ ದಾಸೋಹಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ಇಂದು ರವಿವಾರ ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರವಚನ ಕಾರ್ಯಕ್ರಮ ನಡೆಯಿತು. ಪ್ರವಚನಕಾರ ಪರಮಪೂಜ್ಯ ಶ್ರೀ ಗುರುದೇವ ದೇವರು ಶ್ರೀ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮತಾನಹಟ್ಟಿ ಇವರು ಪ್ರವಚನ ನೀಡಿದರು. ಅದೇ ರೀತಿ ಪ್ರವಚನಕಾರರಾದ ಶ್ರೀ ವೀರೇಶ್ ಪಾಟೀಲ್ ಚಿಂತಕರು ನೇಜ್ ಇವರು ಕೂಡ ಪ್ರವಚನ ಇಂದು ನೀಡಿದರು. ಇದೇ ಸಂದರ್ಭದಲ್ಲಿ ದಾಸೋಹ ದಾನಿಗಳಿಗೆ ಮತ್ತು ಪ್ರಕಾಶಕರಿಗೆ ವೇದಿಕೆ ಮೇಲೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದ ಮೊದಲಿಗೆ ವಚನ ಗಾಯನ ಅಂಬಿಕಾ ಖಾಡೆ ಇವರಿಂದ, ಸ್ವಾಗತ ಗಿರಿರಾಜ್ ಹಿರಿಕೋಡಿ ಇವರಿಂದ, ವಂದನಾರ್ಪಣೆ ದಯಾನಂದ್ ಖಾಡೆ ಇವರಿಂದ. ಈ ಕಾರ್ಯಕ್ರಮದಲ್ಲಿ ಭಜನಾ ಮಂಡಳದವರು ಹಾಗೂ ಭಕ್ತಾದಿಗಳು, ಶರಣು ಶರಣಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Kanagala.
ದಿಪ್ಪಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತು ಒಲಿವೆನಯ್ಯ.
ಶ್ರೀ ಗುರುದೇವ ದೇವರು ಶ್ರೀ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮತ್ಯಾನಟ್ಟಿ ಇವರಿಗೆ ಸಹ ತಮ್ಮೆಲ್ಲರ ವತಿಯಿಂದ, ಕಣಾಲ ಗ್ರಾಮದ ಗುರು ಹಿರಿಯರ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ನುಡಿಯನ್ನ ಅನುಭವವನ್ನು ತಮ್ಮೆಲ್ಲರ ಮನಸ್ಸುಗಳಿಗೆ ಮುಟ್ಟಿಸಿರುವಂಥ ನಮ್ಮ ನಾಡಿನ ಯುವ ಆಧ್ಯಾತ್ಮಿಕ ಚಿಂತಕರಾಗಿರುವಂಥ ಆತ್ಮೀಯರಾದ ವೀರೇಶ್ ಪಾಟೀಲ್ ಅವರಲ್ಲಿ ಶರಣುಗಳನ್ನು ಹೇಳಿ, ಸಂಗೀತ ಕಲಾ ಬಳಗದವರಲ್ಲಿ ಅತ್ಯಂತ ಆಸ್ಥೆಯಿಂದ ಪ್ರವಚನವನ್ನು ಆಲಿಸಲಿಕ್ಕೆ ಆಗಮಿಸಿರುವಂಥ ಸಮಸ್ತ ಕನಗಲ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಶರಣ ತಂದೆ ತಾಯಿಗಳೇ, ಮಾಧ್ಯಮದ ಮಿತ್ರರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರವಚನವನ್ನು ಕೇಳುವುದರಿಂದ ಆಗುವಂಥ ಲಾಭಗಳು ಏನು ಅನ್ನುವಂಥದ್ದನ್ನು ತಾವೆಲ್ಲ ಆಲಿಸ್ತಾ ಬರ್ತಾ ಇದ್ರಿ. ಕೇವಲ ಮಾನವರು ಕೇಳಿದ್ರೆ ಮಾತ್ರ ಮಹಾತ್ಮರಾಗಿಲ್ಲ, ಪ್ರಾಣಿ ಪಕ್ಷಿಗಳು ಸಹಿತ ಕೇಳುವುದರಿಂದ ಮಹಾತ್ಮರಾಗಿರುವಂಥ ವಿಚಾರಗಳನ್ನು ತಾವು ಕೇಳಿದ್ರಿ. ಇತಿಹಾಸದ ಪುಟಗಳಲ್ಲಿ ಹಸಿರಾಗಿಯೇ ನೆಲೆ ನಿಂತಿರುವಂತಹ ಬಹಳಷ್ಟು ಉದಾಹರಣೆಗಳು ಈ ನಾಡಿನ ಆಧ್ಯಾತ್ಮದ ಲೋಕದಲ್ಲಿ ನಾವೆಲ್ಲ ಕಾಣ್ತೀವಿ.
ಇಂತಹ ಅಪರೂಪವಾಗಿರುವಂತಹ ಆಧ್ಯಾತ್ಮಿಕ ಸಂಪನ್ ಸಂಪತ್ತನ್ನು ಒಳಗೊಂಡಿರುವಂತಹ ನೆಲ ಇದು ಭಾರತ. ಇದು ಸಾಮಾನ್ಯದ ನೆಲ ಏನಲ್ಲ. ಇಲ್ಲಿ ಯೋಗಿಗಳಿಗೆ, ತ್ಯಾಗಿಗಳಿಗೆ, ಶಿವಯೋಗಿಗಳಿಗೆ, ಸಂತರಿಗೆ, ಸತ್ಪುರುಷರಿಗೆ, ಮಹಾನುಭಾವರಿಗೆ, ಅನುಭಾವಿಗಳಿಗೆ, ಚಿಂತಕರಿಗೆ, ಸಮಾಜ ಸೇವಕರಿಗೆ, ಸಾಧಕರಿಗೆ, ಈ ನಾಡನ್ನು ಉದ್ಧರಿಸುವುದಕ್ಕಾಗಿ ಬಂದಿರುವಂತಹ ಎಷ್ಟೋ ಜೀವಗಳಿಗೆ ಜನ್ಮ ನೀಡಿರುವಂತಹ ಒಂದು ಪುಣ್ಯದ ನೆಲ, ಒಂದು ಪರಮ ಪವಿತ್ರ ಕ್ಷೇತ್ರ ಯಾವುದು ಅಂದರೆ ಅದು ನಮ್ಮ ಭಾರತ ಅನ್ನುವಂಥದ್ದನ್ನು ನೀವು ಬಹಳ ಸ್ಪಷ್ಟವಾಗಿ ನೆನಪಿಸಿಕೊಳ್ಬೇಕು. ಇಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿಯೂ ಸಹಿತ ಮಹಾತ್ಮರ ಶಕ್ತಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ. ಯಾವ ಊರಿಗೆ ಹೋದರೂ ಸಹಿತ ಒಬ್ಬ ಗುರುವಿನ ದರ್ಶನ ನಮಗಾಗ್ತದೆ. ಇಲ್ಲಿಯ ಪ್ರತಿಯೊಂದು ಮಣ್ಣಿನಲ್ಲಿಯೂ ಸಹಿತ ಅಂತ ತಾಕತ್ತದೆ. ಒಬ್ಬರು ಅನುಭಾವಿಗಳು ಹೇಳ್ತಾರೆ, ಏನು ಅಂತಂದ್ರೆ, ಭಾರತದ ನೆಲದಲ್ಲಿರುವಂತಹ ಪ್ರತಿಯೊಂದು ಅನುರೇಣು ತೃಣಕಾಷ್ಠದಲ್ಲಿ ಎಂಥ ಶಕ್ತಿ ಅದೇ ಅಂತಂದ್ರೆ, ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು. ನಾವೆಲ್ಲ ಶ್ರದ್ಧೆಯಿಂದ ಕೇಳಕ್ಕೆ ಬಂದೀವಿ. ಎಷ್ಟು ಹೆಮ್ಮೆ ಪಡಬೇಕು ನಾವೆಲ್ಲ ಅಂತಂದ್ರೆ, ಈ ಭಾರತದ ನೆಲದ ಪ್ರತಿ ಮಣ್ಣಿನಲ್ಲಿ ಮಹಾತ್ಮರ ಮಹಿಮೆಯನ್ನು ಸಾರ್ತದೆ ಅನ್ನುವಂಥ ಸಂದೇಶವನ್ನು ಒಬ್ಬರು ಅನುಭಾವಿಗಳು ಹೇಳುತ್ತಾರೆ. ಈ ಮಣ್ಣಿನಲ್ಲಿ ಎಲ್ಲೋ ಒಂದು ಕಡೆ ನೀವು ಹುಡುಕುವಂತನೂ ಹೋದರೆ ಇಲ್ಲಿ ಮಹಾತ್ಮರ ಅಡ್ಡಾಡಿಲ್ಲ ಅನ್ನುವಂಥ ಇತಿಹಾಸ ಭಾರತದ ಲೋಕದಲ್ಲಿ ಇಲ್ಲವೇ ಇಲ್ಲ. ಯಾವ ಊರು ಬೇಕಾದಲ್ಲಿ ಹೋಗ್ರಿ ನೀವು.
ಆದರೂ ನೀವೆಲ್ಲ ಭದ್ರಯ್ಯಜ್ಜವರ ಆಶೀರ್ವಾದದಿಂದ, ಜಗದ್ಗುರು ಸನ್ನಿಧಿಯವರ ಮಾರ್ಗದರ್ಶನದಿಂದ ಮೂವತ್ತೈದು ವರುಷಗಳ ಕಾಲ ನಿರಂತರವಾಗಿ ಸತ್ಸಂಗವನ್ನು ಮಾಡಿ, ಭಗವತ್ ಚಿಂತನೆಯನ್ನು ಮಾಡಿ, ಹೀಗೂ ಬದುಕಬಹುದು ಅನ್ನೋದನ್ನು ತೋರಿಸಿಕೊಡ್ತಾ ಇದ್ದೀರಿ. ಎಷ್ಟು ಜನ ದೊಡ್ಡ ದೊಡ್ಡ ಮಹಾತ್ಮರ ಮಾತುಗಳನ್ನು ನೀವೆಲ್ಲ ಕೇಳಿದ್ದೀರಿ. ಇಲ್ಲಿಯವರೆಗೆ ಪೂಜ್ಯಪಾದರು ಕೆಲವು ಸೂಕ್ಷ್ಮ ವಿಚಾರಗಳನ್ನು ಕಠಿಣ ಭಾಷೆಯಲ್ಲಿ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ.